ಮುಂದುವರಿತೈತಿ ಅಂತ ಹೇಳಿ ಹೇಳೋರಿದ್ರಲ್ಲ.
ದಯವಿಟ್ಟು ಯಾರು
Yes sir.
ಇವತ್ತು ಅಥಣಿಯಲ್ಲಿ ನಡೀತಕ್ಕಂಥ ಕಬ್ಬು ಬೆಳೆಗಾರ ಹೋರಾಟ ಇವತ್ತು ಒಂದು ದಿನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ನಾಳೆ ಕೂಡ ಇದು ಯಥಾವತ್ತಾಗಿ ಮುಂದುವರಿತದೆ. ನಾನು ಈ ಮೂಲಕ ಎಲ್ಲ ಅಥಣಿಯ ವ್ಯಾಪಾರಸ್ಥರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಎಲ್ಲ ಶಿಕ್ಷಣ ಸಂಸ್ಥೆಯವರಿಗೆ, ವಿವಿಧ ಸಂಘಟನೆಯವರಿಗೆ ಈ ಮೂಲಕ ವಿನಂತಿಯನ್ನು ಮಾಡ್ತೀವಿ. ನಾಳೆ ಕೂಡ ನಮ್ಮ ಬಂದ್ ಮುಂದುವರಿತಾ ಇದೆ. ಸರ್ಕಾರ ನಮಗೆ ನಾವು ಬೇಡಿಕೆ ಇಟ್ಟಂತೆ 3500 ದರವನ್ನು ಕೊಡೋ ತನಕ ನಮ್ಮ ಈ ಹೋರಾಟ ಈ ವೇದಿಕೆ ಮೂಲಕ ನಿರಂತರವಾಗಿ ಮುಂದುವರಿತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀವಿ.
ನಾಳೆ ಬುಧವಾರ.
ಬಂತ್ಲಾ?
ನಾಳೆ ಬುಧವಾರ 5.
ಆಯ್ತಲ್ಲ?
ಇಲ್ಲ, ಅದೇ ರೀತಿ ಹೆಚ್ಚಿನ ಸಂಖ್ಯೆಯೊಳಗೆ ರೈತರು ಸಹಿತ ಬಂದಾಗ.
ಎಲ್ಲರಿಗೂ ಬಂದು ಭಾಗವಹಿಸಕ್ಕೆ.
ಅದರ ಜೊತೆಗೆ ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಕಬ್ಬು ಬೆಳೆಗಾರರಿಗೆ, ಎಲ್ಲ ರೈತರಿಗೆ ಈ ಮೂಲಕ ವಿನಂತಿಯನ್ನು ಮಾಡ್ತೀವಿ. ತಾವು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವೇದಿಕೆಗೆ ಬಂದು ತಾವು ಭಾಗವಹಿಸಿದ್ದೇ ಆದರೆ ನಾಳೆ ಸರ್ಕಾರಕ್ಕೆ ಒಂದು ಚಾಟಿ ಬೀಸ್ತಕ್ಕಂಥ ಕೆಲಸ ಆಗ್ತದೆ. ಆದಷ್ಟು ಬೇಗ ಒಂದು ನಿರ್ಣಯಕ್ಕೆ ನಾವು ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ನಾವು ವಿನಂತಿಯನ್ನ ಮಾಡ್ತೀವಿ.
ವ್ಯಾಪಾರಸ್ಥರು ಬೆಂಬಲ ಕೊಡ್ಬೇಕಂತ ಹೇಳ್ರಿ.
ವ್ಯಾಪಾರಸ್ಥರು ಎಲ್ಲ ಬರ್ಬೇಕು.
ಇಲ್ಲಿ ನಿರಂತರ ಹೋರಾಟ ಮಾಡ್ತೈತೆ ಹೇಳ್ರಿ.
ಇದು ಮುಂಜಾನೆಯಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಕಬ್ಬು ಬೆಳೆಗಾರರ ಹೋರಾಟ, ಈ ಒಂದು ಹೋರಾಟದಲ್ಲಿ ಇಲ್ಲಿಯವರೆಗೆ ಇದು ಯಶಸ್ವಿಯಾಗಿ ಪ್ರತಿಭಟನೆ ಮುಂದುವರಿತಾ ಇದೆ.
ನಮ್ ಘೋಷಣೆ ಆಗೋದು.
ಇದು ಮುಂದುವರಿದ ಭಾಗವಾಗಿ ಇವತ್ತು ಅಹೋರಾತ್ರಿ ಧರಣಿ ಕೂಡ ನಾವೆಲ್ಲರೂ ಕೂಡ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳು, ಮಾಜಿ ಸೈನಿಕರ ಸಂಘದವರು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದೀವಿ. ಈಗಾಗಲೇ ಸ್ವಯಂ ಪ್ರೇರಿತವಾಗಿ ನಮ್ಮ ತಾಲೂಕಿನ ವ್ಯಾಪಾರಸ್ಥರಾಗಿರ್ಬೋದು, ಶಿಕ್ಷಣದವರಾಗಿರ್ಬೋದು, ಸಂಘ ಸಂಸ್ಥೆಯವರಾಗಿರ್ಬೋದು, ವೈದ್ಯಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ತಮ್ಮ ಸಂಪೂರ್ಣ ಬೆಂಬಲವನ್ನ ಬಂದ್ಗೆ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಶಿಕ್ಷಣ ಸಂಸ್ಥೆಯವರು ಸ್ವಲ್ಪ ಇದ್ರಾಗ ಹಿಂದೇಟ್ ಹಾಕುವ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಶಿಕ್ಷಣ ಸಂಸ್ಥೆಯವರಿಗೆ ಇವತ್ತು ಕೇವಲ ಒಂದು ನಮ್ಮ ಅಥಣಿಯ ಜೆಇ ಸಂಸ್ಥೆಯವರು ಮಾತ್ರ ಬಂದು ತಮ್ಮ ಸಿಬ್ಬಂದಿ, ಚೇರ್ಮನ್ ಎಲ್ಲರೂ ಕೂಡ ಬಂದು ತಮ್ಮ ಸಂಪೂರ್ಣ ಬೆಂಬಲ ಕೊಟ್ಟು ಹೋದ್ರು. ಉಳಿದ ಸಂಸ್ಥೆಯವರಿಗೆ ರೈತರ ಪರವಾಗಿ, ಕನ್ನಡ ಪರ ಸಂಘಟನೆಗಳ ಪರವಾಗಿ ಈ ವೇದಿಕೆ.